ಸೊ ಎಲ್ಲ ಸಿರಾ ಸಾರ್ವಜನಿಕರಿಗೆ ನನ್ನ ನಮಸ್ಕಾರಗಳು. ಸೊ ಇವತ್ತು ನಾನು ಲೈವ್ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಶುಭಾ ಕಲ್ಯಾಣ್ ಮೇಡಮ್ ಅವರು, ಮತ್ತೆ ನಮ್ಮ ಸಿಇಒ ಸರ್ ಪ್ರಭು ಅವರು, ಮತ್ತೆ ಹಾಗೆ ನಮ್ಮ ಎಡಿಸಿ ಅವರು ತಿಪ್ಪೇಸ್ವಾಮಿ ಸರ್ ಅವರು, ಮೊನ್ನೆ ಮತ್ತೆ ಕಾರ್ಪೊರೇಷನ್ ಕಮಿಷನರ್ ಅವರು, ಸೊ ಎಲ್ಲರೂ ಕೂಡಿ ಎಲ್ಲ ಮೂರು ವಿಭಾಗದ ಎಸಿಗಳು, ನಮ್ಮ ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಲ್ಲಿ ಏನು ನಮ್ಮ ಡಿಸಿ ಅವರು ಅಧ್ಯಕ್ಷರಿದ್ದಾರೆ, ಒಂದು ಮೊನ್ನೆ ಜಿಲ್ಲಾ ಮಟ್ಟದ ಮೀಟಿಂಗ್ ಮಾಡಿ, ತುಮಕೂರು ಜಿಲ್ಲೆಯಲ್ಲಿ ಆಲ್ರೆಡಿ ಇವಾಗ ಬೇಸಿಗೆ ಕಾಲ ಶುರುವಾಗಿರೋದ್ರಿಂದ, ಎಸ್ಪೆಷಲಿ ಮಧುಗಿರಿ ಸಬ್ ಡಿವಿಷನ್ ಅಲ್ಲಿ ಸಿರಾ ಇರ್ಬೋದು, ಪಾವಗಡ, ಮಧುಗಿರಿ ಮತ್ತೆ ಕೊರಟಗೆರೆನಲ್ಲಿ ನೀರಿಂದು ಅಭಾವ ತುಂಬಾ ಬರುತ್ತೆ ಅಂತೇಳಿ ನಮ್ಮೆಲ್ಲರಿಗೂ ಒಂದು ಪ್ರಿಪೇರ್ಡ್ನೆಸ್ ಡೈರೆಕ್ಷನ್ಸ್ ನ ಕೊಟ್ಟು ಮೇಡಮ್ ಅವರು ನಮಗೆ ಒಂದು ಕಂಟ್ರೋಲ್ ರೂಮ್ ಓಪನ್ ಮಾಡಲೇಬೇಕು ನೀವು ತಾಲೂಕಿನಲ್ಲಿ ಅಂತ ಹೇಳಿ ನಿರ್ದೇಶನ ಕೊಟ್ಟಿರೋದ್ರ ಮೇರೆಗೆ, ನಮ್ಮ ಸಿರಾ ತಾಲೂಕಿನಲ್ಲಿ ನಾವು ನಿಮ್ಗೆ ಯಾವುದೇ ರೀತಿಯ, ಯಾವುದೇ ಹಳ್ಳಿಯಲ್ಲಿರ್ಬೋದು, ನೀರಿನ ಸಮಸ್ಯೆ ಏನಾದ್ರೂ ಉದ್ಭವ ಆದ್ರೆ ಅಥವಾ ನಿಯರ್ ಅಲ್ಲಿ ಇನ್ ನಿಯರ್ ಫ್ಯೂಚರ್ 10 ದಿವಸದಲ್ಲಿ ನಮಗೆ ನೀರ್ ಸಾಕಾಗಲ್ಲ, ನೀರ್ ಬರೋದಿಲ್ಲ ಅಥವಾ ಆತರ ಏನಾದ್ರು ಸಮಸ್ಯೆ ಬಂದ್ರೆ, ದಯವಿಟ್ಟು ನಮ್ಮ ಒಂದು ಎರಡು ಹೆಲ್ಪ್ ಲೈನ್ ಸೆಂಟರ್ ನಂಬರ್ ಇದೆ. ಒಂದು ನಗರಸಭೆ ಅವ್ರದ್ದು 08135200741, ಇನ್ನೊಂದು ನಮ್ಮ ತಾಲೂಕ್ ಕಚೇರಿದು 08135200842. ಇವೆರಡು ಹೆಲ್ಪ್ ಲೈನ್ ನಂಬರ್ಸ್ಗೆ ನೀವು ನಮಗೆ ಕಾಲ್ ಮಾಡಿ ತಿಳಿಸಿದ್ರೆ, ನಮ್ಗೆ ಇಲ್ಲಿ ಕುಡಿಲಿಕ್ಕೆ ನೀರಿನ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ನಾವು ನಮ್ಮ ಅಟೆಂಡ್ ಮಾಡಿ ನಮ್ಮ ಕಡೆಯಿಂದ, ನಮ್ಮ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ, ನಮ್ಮ ತಾಲೂಕ್ ಪಂಚಾಯತಿ ಅವರು ಮತ್ತೆ ನಾವು ಮತ್ತೆ ನಗರಸಭೆಯವರು, ಮೂರು ಎಲ್ಲಾ ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ ಅಲ್ಲಿ ನಾವು ನೀರಿನ ಒಂದು ಕುಡಿಯೋ ಅಭಾವ ಏನ್ ಬರುತ್ತೆ ಆ ಸಮಸ್ಯೆನ ಅಡ್ರೆಸ್ ಮಾಡ್ಬೇಕಂತೇಳಿ ಡಿಸೈಡ್ ಮಾಡಿದೀವಿ. ಸೊ ಎಲ್ಲರೂ ದಯವಿಟ್ಟು ಯಾವುದೇ ನೀರಿನ ಸಮಸ್ಯೆ ಇದ್ರೆ ಜನತೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.